ಘಟನೆ ಮುಕ್ಸೂಡವ್ರೆ ಸಂಘದ ಅಧ್ಯಕ್ಷೆ ಮತ್ತು ಉಪಸ್ಥಿತರಂತೆ ಎಲ್ಲ ಹೊಟ್ಟೆ ಅವರೇ ವಕೀಲರೇ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಈಗಾಗಲೇ ಸಾಕಷ್ಟುಗಳನ್ನು ಜನರ ಮುಳು ತಮಗೆ ಎಲ್ಲ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ ವಕೀಲರಂತ ತಾವೆಲ್ಲರೂ ಒಂದು ವಿದ್ಯಾವೊಂದರಿದ್ದೀರಾ ಬೆಳೆದವರಿದ್ದೀರ ರಾಜಕೀಯ ಆಗಿರ್ಬೋದು ಸಾಮಾಜಿಕ ಆಗಿರ್ಬೋದು ದೇಶದಲ್ಲಿ ಏನೇನು ನಡೀತಾ ಇದೆ ಅಂತ ತಮ್ಮೆಲ್ಲರಿಗೂ ಆ ಮಾಹಿತಿ ಆಗಿರ್ಬೋದು ಏನೇನು ಬದಲಾವಣೆ ರಾಜಕೀಯವಾಗಿ ಆಗಿರ್ಬೋದು ಕಾನೂನಾತ್ಮಕ ಆಗಿರ್ಬೋದು ಏನೇನು ಬದಲಾವಣೆ ಬರ್ತಾ ಇದೆ ಅಂತ ನಮ್ಮ ಅದು ಅರಿವು ನಾನೆಲ್ಲರೂ ಭಾವಿಸಿದ್ದೇನೆ ಅದಕ್ಕೆ ಯಾರು ಕಳೆದ ಐದು ವರ್ಷಗಳಿಂದ ಜನರಿಗೆ ಒಂದು ಮೂಲಭೂತ ಸೌಕರ್ಯಗಳಾಗಿರ್ಬೋದು ಅಭಿವೃದ್ಧಿ ವಿಚಾರದಲ್ಲಿ ಆಗಿರ್ಬೋದು ಮತ್ತು ಜನರಿಗೆ ಸ್ಪಂದನೆ ಮಾಡುವ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಅವನ್ನೆಲ್ಲ ನಾವು ಪರಿಶೀಲನೆ ಮಾಡಿ ಯಾರು ಅಭಿವೃದ್ಧಿ ಪರವಾಗಿದ್ದಾರೆ ಯಾರು ಇವತ್ತು ಸರ್ವ ಒಂದು ಸಮಾಜಕ್ಕೆ ಯಾವುದೋ ಒಂದು ಜಾತ್ಯತೀತವಾಗಿ ಮತ್ತು ಧರ್ಮ ಆಧಾರಿತ ಲೆಕ್ಕಕ್ಕೆ ತಗೊಳ್ಳದೆ ಯಾರು ನ್ಯಾಯವನ್ನು ಒದಗಿಸ್ಕೊಳ್ಳಲಿ ಯಶಸ್ವಿಯಾಗಿದ್ದಾರೆ ಅವರಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು ಅವರಿಗೆ ಒಂದು ಆಶೀರ್ವಾದ ಮಾಡಬೇಕಂತ ಇವತ್ತಿನ ಒಂದು ಸನ್ನಿವೇಶ ನಿರ್ಮಾಣವಾಗಿದೆ ಅದಕ್ಕೆ ಆ ನಿಟ್ಟಿನಲ್ಲಿ ತೆಲ್ಲರೂ ಆ ಕೆಲಸ ಕಾರ್ಯ ಮಾಡ್ತಾರೆ ಅಂತ ನಾವು ಒಂದು ಎಲ್ಲ ಒಂದು ಭರವಸೆ ಇದೆ ಯಾಕಂದರೆ ಯಾವ ರೀತಿ ಇವತ್ತಿನ ದೇಶದ ವಾತಾವರಣ ಆಗಿರ್ಬೋದು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು ಒಂದು ಧಾರ್ಮಿಕ ರೀತಿಯಲ್ಲಿ ಒಂದು ಮಗಳು ಹೋಗುವಂಥ ಒಂದು ಏನು ವಾತಾವರಣ ನಡೀತಾ ಇದೆ ಅದಕ್ಕೆ ಅವನ್ನೆಲ್ಲ ಬಿಟ್ಟು ಬೇರೆ ವಿಚಾರಗಳು ಇವತ್ತು ನಮ್ಮ ದೇಶದಲ್ಲಿ ಚರ್ಚೆ ಆಗುವಂಥ ಅನಿವಾರ್ಯತೆ ನಮ್ಮಲ್ಲಿದೆ ಇವತ್ತು ಬೆಲೆ ಏರಿಕೆ ಆಗಿರ್ಬೋದು ದಿನನಿತ್ಯ ವಸ್ತು ಬೆಲೆ ಏರಿಕೆಗಳಾಗಿರ್ಬೋದು ಮತ್ತೆ ರೀತಿ ಅಭಿವೃದ್ಧಿ ವಿಚಾರದಾಗಿರ್ಬೋದು ಇನ್ನೂ ಸಾಕಷ್ಟು ವಿಷಯಗಳು ಒಂದು ಚರ್ಚೆ ಮಾಡುವಂಥ ಅದಕ್ಕೆ ಒಂದು ಆದ್ಯತೆ ಕೊಡುವಂಥ ಒಂದು ಅವಶ್ಯಕತೆ ಇವತ್ತಿನ ದಿವಸಗಳಿದೆ ಅದಕ್ಕೆ ಅದನ್ನು ಬಿಟ್ಟು ಬೇರೆ ವಿಚಾರಗಳಿಗೆ ಇವತ್ತಿನ ದಿನಲ್ಲಿ ಪ್ರೋತ್ಸಾಹ ಹೆಚ್ಚಾಗಿ ಕೊಡ್ತಾ ಇದ್ದರೆ ಹೊರತಾಗಿ ಅಭಿವೃದ್ಧಿ ವಿಚಾರವಾಗಿ ದಲಿತರಾಗಿರ್ಬೋದು ಬಡವರಾಗಿರ್ಬೋದು ರೈತರ ಪರವಾಗಿ ಅವರ ಚಿಂತನೆ ಬಗ್ಗೆ ಹೆಚ್ಚಾಗಿ ಪ್ರಾತಿನಿಧ್ಯತೆ ಅವರಿಗೆ ಆದ್ಯತೆ ಕೊಡ್ತಾಯಿಲ್ಲ ಈಗಿನ ಅಲ್ಲಿ ಅದಕ್ಕೆ ಯಾರು ಈ ಎಲ್ಲ ವರ್ಗಗಳನ್ನು ಕಾರ್ಮಿಕ ಆಗಿರ್ಬೋದು ರೈತರಾಗಿರ್ಬೋದು ಬಡವ್ರನ್ನ ಯಾರು ಮುಂದೆ ತಗೋವಂಥ ಕೆಲಸ ಮಾಡ್ತಾರೆ ಅದಕ್ಕೆ ನಾವು ಅವರಿಗೆ ಪರವಾಗಿ ಬೆಂಬಲ ಅಂತ ನಾನೊಂದು ಭರವಸೆ ಇದೆ ಯಾಕಂದರೆ ಎರಡೂ ಎರಡೂ ಪಕ್ಷದವ್ರನ್ನ ಎರಡೂ ಈಗ ರಾಜಕೀಯ ಒಂದು ಚುನಾವಣೆ ನಿಂತಿದ್ದಾರೆ ಅಂದರೆ ಎರಡೂ ಪಕ್ಷದವರು ತಮ್ಮ ತಮ್ಮ ವಿಚಾರಗಳನ್ನು ಇಡ್ತಾರೆ ಅದಕ್ಕೆ ಯಾರು ತಮಗೆ ಸೂಕ್ತವಾದಂಥ ಅಭ್ಯರ್ಥಿ ಈ ಪಕ್ಷ ಈ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿ ಅಭ್ಯರ್ಥಿಗಳನ್ನ ಪರಿಶೀಲನೆ ಮಾಡಿ ತಾವೆಲ್ಲರೂ ಒಂದು ಸೂಕ್ತವಾದ ಅಭ್ಯರ್ಥಿಯನ್ನು ತಾವು ಯಾವ ರೀತಿ ತಾವು ಒಂದು ಕೋರ್ಟ್ ಅಲ್ಲಿ ಒಬ್ಬರು ಜಜರು ಎರಡೂ ಪಾರ್ಟಿಗಳನ್ನು ಕರೆಸಿ ಯಾರು ನ್ಯಾಯವಾದಂಥ ಒಂದು ಇದ್ದಾರೆ ಯಾರು ಸರಿಯಾಗಿದ್ದಾರೆ ಅವ್ರಿಗೆ ಪರವಾಗಿ ತಾವು ಯಾರ ಯಾವ ರೀತಿ ಜಜ್ಮೆಂಟನ್ನು ಜಜರು ಈ ಕೋರ್ಟ್ ಅಲ್ಲಿ ಕೊಡ್ತಾರೆ ಅದೇ ರೀತಿ ಚುನಾವಣೆಯಲ್ಲಿ ಕೂಡ ಯಾವುದೋ ಪಕ್ಷಗಳನ್ನ ಯಾರು ಐದು ವರ್ಷದಲ್ಲಿ ಕೆಲಸ ಕಾರ್ಯ ಮಾಡಿ ಆಗಿದ್ದಾರೆ ಮುಂದಿನ ದಿನಗಳಲ್ಲಿ ತಮ್ಮ ಈ ಕ್ಷೇತ್ರದ ಜನತೆಗೆ ಅವ್ರ ಪರವಾಗಿ ಅವ್ರ ಕೆಲಸ ಕಾರ್ಯ ಮಾಡಲಿಕ್ಕೆ ಅವರ ದಿನನಿತ್ಯಕ್ಕೆ ಸ್ಪಂದನೆ ಮಾಡಲಿಕ್ಕೆ ಯಾರು ನಿಲ್ತಾರೆ ಅವ್ರಿಗೆ ತಾವೆಲ್ಲರೂ ಬೆಂಬಲ ನೀಡಿದಾರಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಕಾಂಗ್ರೆಸ್ ಪಕ್ಷ ಕೂಡ ಕಳೆದ ವರ್ಷಗಳಿಂದ ಹಲವಾರು ವರ್ಷಗಳಿಂದ ಒಂದು ಕಾನೂನಾತ್ಮಕವಾಗಿ ಈ ದೇಶದ ಒಂದು ಕಟ್ಟಲಿಕ್ಕೆ ಆರ್ಥಿಕ ವ್ಯವಸ್ಥೆಯನ್ನು ಸುಧಾರಣೆ ಮಾಡಲಿಕ್ಕೆ ಎನ್ನುವ ಕ್ರಮಗಳನ್ನು ತಗೊಂಡು ತಗೊಂಡು ಬಂದಿದೆ ಆ ನಿಟ್ಟಿನ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ ಪ್ರಜಾಪ್ರಭುತ್ವ ಒಂದು ಆಗಿರ್ಬೋದು ಸಂವಿಧಾನವನ್ನು ಹೂಡಿಕೆಗಾಗಿ ನಾವೆಲ್ಲರೂ ಇವತ್ತಿಂದ ಮಾಡಲಿ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ ಯಾಕಂದರೆ ಅದರ ಮೂಲಕ ಒಂದು ಸಾಕಷ್ಟು ಏನು ನಮಗೆ ಹಕ್ಕುಗಳನ್ನು ಸಿಗ್ತವೆ ಆ ಹಕ್ಕುಗಳನ್ನು ನಮಗೆ ಹೋಗಬಾರ್ದಂಥ ಉದ್ದೇಶದಿಂದ ನಾವೆಲ್ಲರೂ ಒಂದು ಹೋರಾಟವನ್ನು ಮಾಡಬೇಕಾಗಿದೆ ಅದಕ್ಕೆ ನಾವೆಲ್ಲರೂ ಒಂದು ಪ್ರಜ್ಞಾವಂತರ ಮತದಾರರಾಗಿ ನಾವು ಒಂದೇ ತಮ್ಮೆಲ್ಲರಿಗೂ ತಿಳಿಸೋ ಮೂಲಕ ತಾವು ನಮ್ಮ ಅಭ್ಯರ್ಥಿಗೆ ತಾವು ಬೆಂಬಲ ನೀಡಿದರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಲ್ಲ ನಿಟ್ಟಿನಲ್ಲಿ ಎಲ್ಲ ವರ್ಗದವ್ರನ್ನ ಜಾತ್ಯತೀತವಾಗಿ ಒಂದು ತಗೊಂಡು ಹೋಗುವಂಥ ಕೆಲಸ ಅವರು ಮಾಡ್ತಾರೆ ಈಗಾಗಲೇ ತಂದೆ ಸುಧೀಶ್ ಜಾರಕರು ಹೊಸ ಅಭ್ಯರ್ಥಿನೆಲ್ಲ ಇಪ್ಪತ್ತೈದು ವರ್ಷಗಳಿಂದ ರಾಜಕಾರಣ ಮಾಡ್ಕೊತಿದ್ದಾರೆ ಯಾವ ರೀತಿ ಅವರು ಎಲ್ಲ ವರ್ಗದವರು ಹೋಗುವಂಥ ಕೆಲಸ ಮಾಡಿದ್ದಾರೆ ಅದೇ ರೀತಿ ಪ್ರಿಯಾಂಕ ಜಾರಕಿರ್ ಕೂಡ ಎಂ ಪಿ ಆದರೆ ಈ ಭಾಗಕ್ಕೆ ಏನು ಸರ್ಕಾರದ ಯೋಜನೆಗಳಾಗಿರ್ಬೋದು ತರಲಿಕ್ಕೆ ಒಂದು ಪ್ರಯತ್ನವನ್ನು ಅವ್ರು ಪ್ರಾಮಾಣಿಕವಾಗಿ ಮಾಡ್ತಾರೆ ಅದಕ್ಕೆ ತಮ್ಮ ಪ್ರೀತಿ ವಿಶ್ವಾಸವ್ರ ಆಶೀರ್ವಾದ ಅವ್ರ ಮ್ಯಾಗ ಇರಲಿ ತಾವೆಲ್ಲರೂ ಹಿರಿಯರಾಗಿರ್ಬೋದು ವಿದ್ಯಾವಂತರು ಇದ್ದೀರ ತಾವೆಲ್ಲರೂ ಅವರಿಗೆ ಮತವನ್ನು ಹಾಕಿರುವಂಥ ಈ ಸಂದರ್ಭದಲ್ಲಿ ನನಗೆ ಹೇಳಿಕೆ ಬಯಸುತ್ತೇನೆ ಇನ್ನೂ ನಾಲ್ಕು ವರ್ಷದ ಮೋದಿ ಸರ್ಕಾರದ ಏನಿದೆ ಅದರಲ್ಲಿ ತಾವೆಲ್ಲರೂ ಹೆಚ್ಚಿನ ತಮ್ಮ ಕೆಲಸ ಕಾರ್ಯ ಮಾಡಲಿಕ್ಕೆ ಒಂದು ಪ್ರಯತ್ನ ಅವರು ಮಾಡ್ತಾರಂಥ ಸಂದರ್ಭದಲ್ಲಿ ಹೇಳುತ್ತಾ ಅದಕ್ಕೆ ತಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿರೋಂಥ ಸಂದರ್ಭದಲ್ಲಿ ಹೇಳುತ್ತಾ ನಮ್ಮ ಹಣ ಮಾತನ್ನು ಓದ್ತೇನೆ ಧನ್ಯವಾದಗಳು